ಸರ್ಕಾರಿ ಬಾಲಕರ ಪ್ರೌಢಶಾಲೆಯಲ್ಲಿ ರಾಜ್ಯ ಮಟ್ಟದ ಖೋ ಖೋ ರೆಫರಿ ಪರೀಕ್ಷೆ. ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದ ಸರ್ಕಾರಿ ಬಾಲಕರ ಪ್ರೌಢಶಾಲೆಯಲ್ಲಿ ರಾಜ್ಯ ಮಟ್ಟದ ಖೋ ಖೋ ರೆಫರಿ ಪರೀಕ್ಷೆ ದಿನಾಂಕ ಆಗಸ್ಟ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಆಗಸ್ಟ್ ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಸಲು ಕಾರ್ಯಕ್ರಮವನ್ನು ವಿಜಯನಗರ ಜಿಲ್ಲಾ ಖೋ ಖೋ ಸಂಸ್ಥೆ ಅಧ್ಯಕ್ಷರಾದ ಡಾಕ್ಟರ್ ರವೀಂದ್ರ ಗೌಡ್ರವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಬಿ ಬಿ ಶಿವಾನಂದ್ ಇವರು ಉದ್ಘಾಟನೆಯನ್ನ ಮಾಡಿದರು. ಕರ್ನಾಟಕ ರಾಜ್ಯ ಖೋ ಖೋ ಸಂಸ್ಥೆ ಬೆಂಗಳೂರು, ವಿಜಯನಗರ ಜಿಲ್ಲಾ ಖೋ ಖೋ ಸಂಸ್ಥೆ ವಿಜಯನಗರ, ಶ್ರೀ ಗುರುಕೊಟ್ಟೇಶ್ವರ ಸ್ಪೋರ್ಟ್ಸ್ ಕ್ಲಬ್ ಕೊಟ್ಟೂರು ವತಿಯಿಂದ ರಾಜ್ಯ ಮಟ್ಟದ ಖೋ ಖೋ ರೆಫರಿ ಪರೀಕ್ಷೆಯನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಚಂದ್ರಶೇಖರ್, ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳು ಹಾಗೂ ರೆಫರಿ ಬೋರ್ಡ್ ಮುಖ್ಯಸ್ಥರು ಇದ್ರು ಮತ್ತು ಹಾಗೂ ಅತಿಥಿಗಳಾಗಿ ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ಶ್ರೀಯುತ ಶಶಿಧರ್ ಮೈದೂರ್, ಮುಖ್ಯ ಗುರುಗಳಾದ ಮಾಲಿನಿ ಮೇಡಂ ಮತ್ತು ಎಸ್ಡಿಎಂಸಿ ತಾಲೂಕು ಅಧ್ಯಕ್ಷರಾದ ಹರೀಶ್, ನಂದಿನಿ ಒಡೆಯರ್, ಶಂಕರ್ ಲಿಂಗನಾಯಕ್ ಇತರರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ಜಗದೀಶ್ ಅಯ್ಯನಗೌಡ.
ಈಗ ಇದನ್ನ ಈ ಒಂದು ಆಯೋಜನೆ ಮಾಡ್ಬೇಕಂತ ನಮ್ಮ ಕರಿಬಸಪ್ಪ ಅವರು ನಮ್ಮ ಮುಂದೆ ಪ್ರಸ್ತಾವನೆ ಸಲ್ಲಿಸಿದಾಗ ಆಯ್ತಪ್ಪ ಮಾಡೋಣ ನಾವೆಲ್ಲ. ತುಂಬ ಶ್ರಮ ವಹಿಸಿ ನಮ್ಮ ಕೊಟ್ರೇಶ್ವರ ಕ್ಲಬ್ ಹುಡುಗರು ತುಂಬ ಶ್ರಮ ವಹಿಸಿ ಮಾಡಿದ್ದಾರೆ. ನನಗೆ ಇನ್ನೂ ನಿರೀಕ್ಷೆ ಭಾಳ ಇತ್ತು, ಭಾಳ ಜನ ಭಾಗವಹಿಸ್ತಾರೆ ಅಂತ ಅಂದ್ಕೊಂಡಿದ್ದೆ ನಾನು. ಒಂದು ನೂರು ಜನ ಭಾಗವಹಿಸ್ತಾರೆ ಅಂತ ಅಂದ್ಕೊಂಡಿದ್ದೆ. ಸಂಖ್ಯೆ ಕಡಿಮೆ ಇದೆ, ಸಂಖ್ಯೆ ಕಡಿಮೆ ಇದ್ದರೂ ಗುಣಮಟ್ಟ ಕಡಿಮೆ ಆಗಬಾರ್ದು ಅಂತ ನಮ್ಮ ಉದ್ದೇಶ. ದಯವಿಟ್ಟು ಎಲ್ಲರೂ ನಮ್ಮ ಚಂದ್ರಶೇಖರ್ ಸರ್ ಅವರು ನಿವೇದನೆ ಮಾಡ್ಕೊಂಡಂಗೆ ಪಂಕ್ಚುಯಾಲಿಟಿಗೆ ಹೆಚ್ಚಿನ ಮಹತ್ವ ಕೊಡಿ, ಸಮಯಕ್ಕೆ ಮಹತ್ವ ಕೊಡಿ. ಅಲ್ಪ ಸ್ವಲ್ಪ ಏನಾರ ನಮ್ಮ ಆಯೋಜನೆಯಲ್ಲಿ ಸಮಸ್ಯೆಗಳಿದ್ದರೆ ಅದನ್ನ ದೊಡ್ಡದು ಮಾಡೋಕೆ ಹೋಗ್ಬೇಡಿ. ದೊಡ್ಡ ಮನಸ್ಸು ಮಾಡಿ ಎಲ್ಲ ಸರಿಯಾಗಿ ನೀವು ಪರೀಕ್ಷೆಗಳನ್ನು ಪಾಸ್ ಮಾಡಿ ಎಲ್ಲ ಒಳ್ಳೇದು ಮಾಡಿ.
ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮವನ್ನು ಕುರಿತು ನಮ್ಮ ವಿಜಯನಗರ ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಶಿವಾನಂದ ಬಿಬಿ ಅವರು ತಮ್ಮ ಅಭಿಪ್ರಾಯಗಳನ್ನು ಹಂಚ್ಕೋಬೇಕಂತ ಕೇಳ್ಕೊಳ್ತೀನಿ.
ಕ್ರೀಡೆ ಅನ್ನುವ ತಪಸ್ಸಿನಲ್ಲಿ ತಪಸ್ವಿಗಳಾಗಿ ಅನೇಕ ಸಾಧನೆಗಳನ್ನು ಮಾಡಿ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಶ್ರೀಯುತ ಚಂದ್ರಶೇಖರ್ ಸರ್ ಅವ್ರನ್ನ ನೋಡ್ತಾ ಇದ್ರೆ ಬಹಳ ಹೆಮ್ಮೆ ಅನಿಸ್ತದೆ. ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡಾಪಟುಗಳಾಗಿ ಭಾಗವಹಿಸಿ ಆ ಕ್ರೀಡೆಯ ಉನ್ನತಿಗಾಗಿ ಫೆಡರೇಷನ್ ಅಲ್ಲಿ ಸೇರಿಕೊಂಡು ಮತ್ತಷ್ಟು ಪ್ರತಿಭೆಗಳನ್ನ ಕ್ರೀಡೆಗೆ ಆ ಸೆಳೀತಾ ಈ ಕ್ರೀಡೆಯನ್ನ, ಈ ದೇಶದ ಈ ನೆಲದ ಕ್ರೀಡೆಯನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಒಯ್ಯುವ ನಿಟ್ಟಿನಲ್ಲಿ ಒಂದು ಭಗೀರಥ ಪ್ರಯತ್ನವನ್ನ ಕರ್ನಾಟಕ ಖೋ ಖೋ ಫೆಡರೇಷನ್ ಮಾಡ್ತಾ ಇದೆ. ಅದರಲ್ಲಿ ಆ ಸರ್ ಅವರ ಪಾತ್ರ ಬಹಳ ದೊಡ್ಡದು. ಹಾಗೆಯೇ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮವರೇ ನಮ್ಮವರೇ ಅಂದ್ರೆ ನಮ್ಮ ನಮ್ಮ ಸ್ಥಳೀಯರಾಗಿರ್ತಕ್ಕಂಥ ಶ್ರೀಯುತ ರವೀಂದ್ರ ಸರ್ ಅವರೇ, ಅವರು ಕೂಡ ಖೋಖೋದಲ್ಲಿ ದೊಡ್ಡ ಹೆಸರು ಮಾಡಿರ್ತಕ್ಕಂಥವ್ರು. ಹಾಗೆಯೇ ವೇದಿಕೆ ಮೇಲೆ ಮತ್ತೋರ್ವರಿದ್ದಾರೆ. ಆ ಕಳೆದ ಬಾರಿ ಇಂದಿನ ವಸಂತದಲ್ಲಿ ಕೊಟ್ಟೂರಿನಲ್ಲಿ ಶ್ರೀ ಅಜಯ್ ಅವರ ನೇತೃತ್ವದಲ್ಲಿ ಕೊಟ್ರೇಶ್ವರ ಸ್ಪೋರ್ಟ್ಸ್ ಕ್ಲಬ್ನ ಸಹಕಾರದೊಂದಿಗೆ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಖೋಖೋ ಟೂರ್ನಮೆಂಟ್ ನಡೀತು. ಸೊ ಆ ಸಂದರ್ಭದಲ್ಲಿ ಬಹಳ ಅಪ್ಯಾಯಮಾನವಾಗಿ.